ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ರೋಹಿಣಿ ಹೇಳ್ಬಿಟ್ಟಿರ್ತಾಳೆ, ಎರಡು ಲಕ್ಷನ ಅವರಿಗೆ ಕೊಟ್ಬಿಡೋಣ, ಮತ್ತೆ ಇನ್ನೊಂದು ಲಕ್ಷದಲ್ಲಿ ನಮ್ಮ ಐಟಮ್ಸ್ಗಳನ್ನ ನಾವು ತೊಗೊಳ್ಳೋಣ ಅಂತ ಹೇಳಿ ಅಂಗಡಿಯವರೆಲ್ಲರೂ ಕೂಡ ಇವ್ರ ಪರಿಸ್ಥಿತಿನ ನೋಡಿ ನಗ್ತಾ ಇರ್ತಾರೆ. ಅಷ್ಟರಲ್ಲಿ ಮನೆಗೆ ದುಡ್ಡು ತೊಗೊಂಡು ಬರ್ತಾರೆ. ಆಗ ಏಯ್ ಮೀನಾ ಮೀನಾ ಸೂರ್ಯ ಅಂತ ಹೇಳಿ ಕೂಗ್ತಾರೆ. ಮನೋಜ್ ಸ್ವಲ್ಪ ಸುಮ್ಮನೆ ಇರಿ, ಮೀನವರೇ ಮೀನವರೇ ಏನು ಶ್ರುತಿ ಏನು ರೋಹಿಣಿ ಅಂತ ಹೇಳಿದಾಗ, ನಿಮ್ಮ ಗಂಡ ಸೂರ್ಯ ಇದ್ದರೆ ಅವ್ರನ್ನ ಕರ್ಕೊಂಡು ಬರ್ತೀರಾ, ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಹೇಳ್ತಾರೆ. ಓಹೋಹೋ ಏನು ಪೌಡ್ರಮ್ಮ ಏನು ಮಾತಾಡಬೇಕು ಅಂತ ಹೇಳಿ ಹೇಳಿದಾಗ, ನೋಡಿ ನಿಮ್ಮ ದುಡ್ಡನ್ನು ನಾವು ಕೊಡೋದಕ್ಕೆ ತಂದಿದ್ದೀವಿ ಅಂತ ಹೇಳ್ತಾರೆ. ಏನು ನಮ್ಮ ದುಡ್ಡನ್ನು ನೀವು ಕೊಡೋದಕ್ಕೆ ತಂದಿದ್ದೀರಾ, ಅದು ಹೇಗೆ? ನಿಮ್ಮ ಹತ್ರನೇ ದುಡ್ಡಿತ್ತು ಅಂತಂದರೆ ನಮ್ಮ ದುಡ್ಡನ್ನು ಯಾಕ್ರಿ ಕದ್ರಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅದು ಅದೆಲ್ಲ ನಿಮಗೆ ಬೇಡದೇ ಇರೋ ವಿಚಾರ, ನಿಮಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಸೊ ನಿಮ್ಮ ದುಡ್ಡನ್ನು ಕೊಡೋದಕ್ಕೆ ಬಂದಿದ್ದೀನಿ, ನಾವು ನಾವೇ ಮಾತಾಡ್ಕೋಬೋದಾ ಅಥವಾ ರವಿ ಶ್ರುತಿ ಅವರನ್ನು ಕರಿಬೇಕಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾರೂ ಬೇಕಾಗಿಲ್ಲ, ಕೊಡ್ತಾ ಇರೋದು ನಾವು, ಈಸ್ಕೋತಾ ಇರೋದು ನೀವು, ಮಾವಂಗೆ ಹೇಳಿದ್ದೆ ಮಾವನ ಎದುರುಗಡೆನೇ ಕೊಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಹೇಳ್ತಾ ಇರಬೇಕಿದ್ರೆ, ತಗೋ ಇದರಲ್ಲಿ ಎರಡು ಲಕ್ಷ ಇದೆ, ತಗೋ ಇದು ನಿನ್ನ ದುಡ್ಡು ಅಂತ ಹೇಳಿದಾಗ, ಅಲ್ಲ ಇದು ನಿನ್ನ ದುಡ್ಡೇನಾ ಅಥವಾ ನೀನು ಕದ್ದಿರೋ ದುಡ್ಡಲ್ಲಿ ಮತ್ತೆ ಕದ್ದಿರೋ ದುಡ್ಡನ್ನು ವಾಪಸ್ ಕೊಡ್ತಾ ಇದ್ದೀನಿ ಅಂತ ಕೊಡ್ತಾ ಇದೆಯಾ ಪೆಂಗ್ಯಾ ಅಂತ ಹೇಳಿದಾಗ, ಏಯ್ ಇದು ನಾನು ಕಷ್ಟಪಟ್ಟು ದುಡ್ದಿರೋ ಕ ದುಡ್ಡು ಕಣೋ ಅಂತ ಹೇಳ್ತಾನೆ. ಏನೋ ನೀನು ಕಷ್ಟಪಟ್ಟು ದುಡ್ದಿದ್ಯಾ ಹೆಂಗಪ್ಪ ಅಂತ ಹೇಳಿ ಕೇಳ್ತಾರೆ. ಅದು ಅಂತ ಹೇಳಿದಾಗ, ಅದೆಲ್ಲ ನಿನಗೆ ಯಾಕೋ ಗೊತ್ತಾಗಬೇಕು ಕಣೋ, ಇದು ನಾನು ಅಂತ ಹೇಳಿದಾಗ ನಮ್ಮ ಅಪ್ಪನ ದುಡ್ಡು ಅಂತ ಹೇಳಿ ರೋಹಿಣಿ ಹೇಳ್ಬಿಡ್ತಾಳೆ. ಆಗ ಏನು ಇದು ನಿಮ್ಮಪ್ಪನ ದುಡ್ಡಾ? ಹೌದು, ನಮ್ಮ ಅಪ್ಪನ ಹತ್ರನೇ ನಾನು ಕೇಳಿ ತೊಗೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಆಗ ಶಾಂತಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ, ಮತ್ತೆ ಇಸ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು. ಅಲ್ಲಮ್ಮ ನಿಮ್ಮಪ್ಪ ಜೈಲಲ್ಲಿದ್ದಾರೆ ತಾನೇ ಅಂತ ಹೇಳಿದಾಗ ರೋಹಿಣಿಗೆ ಶಾಕ್ ಆಗಿಬಿಡುತ್ತೆ. ಆಗ ಅದು ಮಾವ ಅಂತ ಹೇಳಿದಾಗ, ಅಲ್ಲಮ್ಮ ಜೈಲಲ್ಲಿರೋ ನಿಮ್ಮಪ್ಪ ನೀನು ಕೇಳಿ ಕೇಳಿದಾಗೆಲ್ಲ ದುಡ್ಡು ಕೊಡೋದಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿದಾಗ, ಅದು ಅದು ಅಂತ ಹೇಳ್ತಾ ಇರ್ತಾಳೆ. ಆಗ ಅದೇ ನನಗೂ ಡೌಟು ಕಣಪ್ಪ, ನೋಡಿ ನಾನು ಕೇಳಿದ್ದಕ್ಕೆ ನಮ್ಮ ಮಾವ ಹೋಗಿ ಕೇಳಿ ಇಸ್ಕೊಂಡು ಬಂದು ಹಾಕಿರೋದು ಅಂತ ಹೇಳಿ ಹೇಳ್ತಾಳೆ. ಆಗ ಅಬ್ಬಬ್ಬಬ್ಬಬ್ಬ ಏನು ಹೇಳ್ತಾರೋ ಏನೋ ಗೊತ್ತಿಲ್ಲಪ್ಪ, ಆದರೆ ಇದರಲ್ಲಿ ಏನೋ ಸಮಸ್ಯೆ ಇರೋದಂತೂ ಖಂಡಿತ, ಆದರೆ ಕಂಡಿಡಿದೇ ಬಿಡ್ತಾನೆ ಈ ಸೂರ್ಯ, ಕಂಡಿಡ್ದೇ ಕಂಡಿಡಿತಾನೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ರೋಹಿಣಿ ಮತ್ತು ಮನೋಜ್ ಇಬ್ಬರಿಗೂ ಕೂಡ ಭಯ ಆಗ್ತಾ ಇರುತ್ತೆ. ಆದರೂ ಅವ್ರು ದುಡ್ಡನ್ನು ಕೊಟ್ಟರು ಅಂತ ಹೇಳಿ ತಗೋತಾರೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.